Rocking star Yash ಆ ಟೈಮ್ನಲ್ಲಿ ಸೀರಿಯಲ್ನಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಅವರನ್ನು ಸಿನಿಮಾ ಕರ್ಕೊಂಬರ್ತೀರಾ. ಆ ದಿನ ಈಗ ರಾಕಿಂಗ್ ಸ್ಟಾರ್ ಯಶ್ ಅಂದರೆ ಇಡೀ ವಿಶ್ವವೇ ಇಷ್ಟಪಡುವಂತಹ ವ್ಯಕ್ತಿ. ಅವರ ಸಿನಿಮಾಗಾಗಿ ಇಡೀ ವಿಶ್ವವೇ ಕಾಯ್ತಾ ಇದೆ. ಆ ದಿನಗಳಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಹೇಗಿದ್ರು, ನಿಮ್ಮ ಜೊತೆ ಕಳೆದಂಥ ಟೈಮ್ ಬಗ್ಗೆ, ಈಗ ಹೇಗಿದ್ದಾರೆ, ಅದನ್ನೆಲ್ಲ ದಯವಿಟ್ಟು ಶೇರ್ ಮಾಡೋದಾದರೆ ಮ್ಯಾಮ್.
ನಿಜವಾಗ್ಲೂ ಅದೇ, ಆವಾಗ ನಾನು ಆರ್ಟಿಸ್ಟ್ ಸೆಲೆಕ್ಷನ್ ಮಾಡಬೇಕಾದ್ರೆ ಅವರು ಪ್ರೀತಿ ಇಲ್ಲದ ಮೇಲೆ ಸೀರಿಯಲ್ ಮಾಡ್ತಾಯಿದ್ರು. ಆವಾಗ ನಾನು ಇಬ್ಬರು ಹೀರೋಸ್ ಬೇಕಿತ್ತು ನನ್ನ ಕತೆಗೆ. ಇಬ್ಬರು ಹೀರೋಸಲ್ಲಿ ಆವಾಗ ಗೊತ್ತಲ್ಲ ನಿಮಗೆ, ತುಂಬ ನಾವು ಒಳ್ಳೆ ಹೀರೋಗಳನ್ನ ಆವಾಗ ನಾವು ಮಾತಾಡ್ಸೋ ಹಾಗೆ ಇರಲಿಲ್ಲ. ಎಲ್ಲ ಟಾಪಲ್ಲಿದ್ದಾಗ ಈ ಥರ ಫಿಮೇಲ್ ಓರಿಯೆಂಟೆಡ್ ಸಬ್ಜೆಕ್ಟ್ಸ್ ಮಾಡೋ ಅಂಥ ಹೀರೋಗಳು ಕಮ್ಮಿ. ಆವಾಗ ಹೊಸಬ್ರನ್ನೇ ಹಾಕೋಬೇಕನ್ಬಿಟ್ಟು ನಾವು ಒಳ್ಳೆ ಆ್ಯಕ್ಟಿಂಗು, ಒಳ್ಳೆ ಇದಿರೋರನ್ನ ನೋಡ್ತಾ ಇದ್ವಿ. ಆವಾಗ ನಮ್ಮ ಮ್ಯಾನೇಜರು ಹೇಳಿಬಿಟ್ಟು ಅವ್ರ ಫೋಟೋಸ್ ತೋರಿಸಿದ್ರು. ಆವಾಗ ಅವ್ರ ಸೀರಿಯಲ್ ನೋಡಿ, ಇಲ್ಲ ಇವ್ರು ಸೂಟ್ ಆಗ್ತಾರೆ ಮತ್ತು ಒಳ್ಳೆ ಟ್ಯಾಲೆಂಟೆಡ್, ಅವರ ಒಂದು ಪ್ರತಿಭೆ ಅದು ಇದರಲ್ಲೇ ಕಾಣ್ತಾ ಇತ್ತು. ಸೊ ಇವ್ರು ನನ್ನ ಕ್ಯಾರೆಕ್ಟ್ರಿಗೆ ಇವ್ರು ಸೂಟ್ ಆಗ್ತಾರೆ, ಓಕೆ ಅಂತ ಅವ್ರನ್ನ ಸೆಲೆಕ್ಟ್ ಮಾಡಿದ್ದು. ಪ್ಲಸ್ ಅವ್ರ ಜೊತೆಗೆ ಜಯಾಕಾಶ್ ಅಂತ ಅವ್ರು ಆ್ಯಕ್ಚುಲಿ ತೆಲುಗುವಲ್ಲಿ ಆನಂದಮ್ ಅಂತ ರಾಮೋಜಿರಾವ್ ಫಿಲಮ್ ಬ್ಯಾನರಿಂದ ಅವರು ಇಂಟ್ರೊಡ್ಯೂಸ್ ಆಗಿದ್ದರು. ಅವ್ರ ಸಿನಿಮಾಲಿ ಸೂಪರ್ ಡೂಪರ್ ಹಿಟ್ ಆಗಿತ್ತು ಆನಂದಮ್ ಅನ್ನೋ ಸಿನಿಮಾ. ಅವ್ರು ಒಂದು ಹೀರೋ, ಯಶ್ ಒಂದು ಹೀರೋ, ನಾವು ಒಂದು ಹೀರೋಯಿನ್, ಆ ಥರ ಒಂದು ಸಬ್ಜೆಕ್ಟ್ ಅದು. ಇಬ್ಬರೂ ನೋಡಿ ಇವತ್ತಿಗೂ ಅವ್ರು ಒಂಥರ ಅಣ್ಣ ತಮ್ಮ ಥರ ಕರೆಕ್ಟಾಗಿ ಸೂಟ್ ಆಗುತ್ತೆ ಅವರ ಕ್ಯಾರೆಕ್ಟರ್ಸು. ಆ ಥರ ನೋಡಿ ಅವ್ರನ್ನ ಸೆಲೆಕ್ಟ್ ಮಾಡಿದ್ದು. ಫಸ್ಟ್ ನಾವು ಮಾಡಿದ್ದು ಸೀನು ಯಶು, ನಾನು ಮತ್ತು ಜಯಂತಿ ಅಮ್ಮದು ಫಸ್ಟ್ ಸೀನ್ ಮಾಡಿದ್ದು. ಅದೆಲ್ಲ ನಿಜವಾಗ್ಲೂ ಇವಾಗಲೂ ನನ್ನ ಹತ್ರ ಆಲ್ಬಮು, ಫೋಟೋಸು ಮತ್ತು ಫಿಲ್ಮ್ ನೋಡ್ಬೇಕಾದ್ರೆ ಆಶ್ಚರ್ಯ ಅನಿಸುತ್ತೆ. ಆವಾಗ ನಾವು ಈ ಮಟ್ಟಕ್ಕೆ ಅವರು ಬೆಳೀತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಅವ್ರಿಗೆ ಆ ಒಂದು, ಈಗ ಹೇಳಿದ್ನಲ್ಲ, ಛಲ, ಒಂದು ಹಠ, ಆ ಒಂದು ಇದು ಇತ್ತು ಅವರಿಗೆ, ನಾನು ಏನಾದರೂ ಸಾಧಿಸ್ಬೇಕು, ಮಾಡಬೇಕು ಅನ್ನೋದು. ಅವ್ರ ಹಾರ್ಡ್ ವರ್ಕೇ ಇವತ್ತು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಅನ್ನೋದಲ್ಲ, ಒಂದು ಒಳ್ಳೆ ಪ್ರತಿಭೆನ ನಾವು ಕರ್ಕೊಂಬಂದು ಬಿಗ್ ಸ್ಕ್ರೀನಿಗೆ ಇಂಟ್ರೊಡ್ಯೂಸ್ ಮಾಡಿರ್ಬೋದು ಒಂದು ಮಹಿಳಾ ನಿರ್ದೇಶಕಿಯಾಗಿ. ಆದರೆ ಅವರ ಹಾರ್ಡ್ ವರ್ಕು, ಅವರ ಟ್ಯಾಲೆಂಟ್ ಇವತ್ತು ಇಲ್ಲಿವರೆಗೂ ಅವ್ರನ್ನ, ಅವರ ಲಕ್ ಎಲ್ಲವೂ ಸೇರಿ ಇವತ್ತು ಅವರು ಒಂದು ಒಳ್ಳೆ ಸ್ಟಾರ್ ಆಗಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ, ಹೆಮ್ಮೆ ಅನಿಸುತ್ತೆ. ಎಲ್ಲ ನಮ್ಮ ಚಿತ್ರರಂಗ, ಬೇರೆ ಕಂಟ್ರಿಯವರು ಸಹ ಇವತ್ತು ತಿರುಗಿ ನೋಡ್ತಾ ಇದ್ದಾರೆ KGF ಇಂದ ಅಂದರೆ ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ, ಖುಷಿ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334.
U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.